ಎಲ್ಲ ಹಾಲುಣಿಸುವ ತಾಯಂದರಿಗೆ ನಮಸ್ಕಾರಗಳು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ನಿಮ್ಮ ಮುದ್ದು ಮುಖದ ಮಗು ಚೆನ್ನಾಗಿರಬೇಕು ಅಂತಂದರೆ ನಾನು ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದ ಬಗ್ಗೆ, ಅಂದರೆ ಇಮ್ಯುನೈಜೇಷನ್ನು, ಮಕ್ಕಳಿಗೆ ಇಮ್ ಪೋಲಿಯೋ ಅಂತಿರಲ್ಲ ನಿಮ್ಮ ಭಾಷೆದಲ್ಲಿ, ಅದೆಲ್ಲ ಹಾಕಬೇಕು ಅಂತಂದರೆ ಯಾವಾಗ ಯಾವಾಗ ಹಾಕಬೇಕು, ಹೇಗಿರುತ್ತೆ ಅದು ವೇಳಾಪಟ್ಟಿ, ಏನೇನು ಹಾಕಿಸ್ಬೇಕು, ಯಾವುದು ಹಾಕ್ಸಿದ್ರೆ ಯಾವ ಕಾಯಿಲೆ ಹೋಗುತ್ತೆ ಅಥವಾ ಯಾವುದು ಯಾವಾಗ ಹಾಕಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನೀವು ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರಿ ಅಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಮಕ್ಕಳಲ್ಲಿ ಯಾವ ಕಾಯಿಲೆ ಬರ್ತವು ಅಥವಾ ಯಾವ ಕಾಯಿಲೆಗೆ ಯಾವ ಔಷಧ ಹಾಕಬೇಕು, ಯಾವ ಕಾಯಿಲೆನ ತಡೆಗಟ್ಟಬೇಕು ಅಂತಂದೇಳಿ ನಮ್ಮ ಕರ್ನಾಟಕ ಸರ್ಕಾರ ಡಬ್ಲ್ಯೂ ಎಚ್ ಒದಿಂದ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಮೊದಲಿಂದನೂ ಇವೆಲ್ಲ ವ್ಯಾಕ್ಸಿನ್ಸ್ ಇದ್ದಾವೆ, ಇದೆಲ್ಲ ನಾವು ಹಾಕಿಸ್ಕೋಬೇಕು. ಬಟ್ ಸರಿಯಾದ ಡೋಸನ್ನು ಯಾವಾಗ ಯಾವ ಟೈಮಿಗೆ ಹಾಕಿಸ್ಕೋಬೇಕು ಅಂತಂದೇಳಿ ಗೊತ್ತಿರಲ್ಲ. ಬಟ್ ಈಗಿನ ಎಲ್ಲ ಕಾಲದಲ್ಲಿ ಎಲ್ಲರಿಗೂ ಮೋಸ್ಟ್ಲಿ ಎಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಆದರೂ ಎಷ್ಟು ಗೊತ್ತಿದೆ ಅಂದ್ರೂ ಕೂಡ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಕಿರಂಗಿಲ್ಲ. ಈಗೆಲ್ಲ ಮನೆ ಮನೆಗೆ ಆಶಾ ವರ್ಕರು ಅವರೆಲ್ಲರೂ ಹೋಗಿಬಿಟ್ಟು ಬಂದುಬಿಟ್ಟು ಎಲ್ಲರಿಗೂ ಹೇಳಿ ಅದು ಕರೆಸ್ಕೊಂಬಂದು ಇಲ್ಲಿ ಇಂಥಲ್ಲೆಲ್ಲ ಹಾಕ್ತೀವಿ, ಮ ನಿಯರ್ ಬೈ ಹಾಸ್ಪಿಟ್ಲು, ಅಂಗನವಾಡಿ ಅಂತಂದೆಲ್ಲ ಹೇಳಿ ನಿಮಗೆಲ್ಲ ಸಜೆಷನ್ ಕೊಟ್ಟಿರ್ತಾರೆ. ಆದರೂ ಕೂಡ ನಿಮಗೆಲ್ಲ ಕನ್ಫ್ಯೂಷನ್ ಆಗಿರ್ತೈತಿ, ಯಾವಾಗ ಹಾಕಿಸ್ಬೇಕು, ಹೇಗೆ ಹಾಕಿಸ್ಬೇಕು, ಹಾಕ್ಸೋದ್ರಿಂದ ಅಡ್ಡ ಪರಿಣಾಮಗಳೇನು ಅಂತ ಅವ್ಯಾವು ಗೊತ್ತಿರಲ್ಲ. ಅದಕ್ಕೆ ಅದು ಯಾವ ಎಲ್ಲವುದು ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇ ಲಸಿಕೆ ಅಂತಂದ್ರೆ ನಾವು ಗರ್ಭಿಣಿ, ನೀವು ಗರ್ಭಿಣಿಯಲ್ಲಿದ್ದಾಗ ಗರ್ಭ ಮಗು ಹೊಟ್ಟೆಲಿ ಇರಬೇಕಾದ್ರನ್ನ ಮೊದಲನೇ ಲಸಿಕೆನ ನೀವು ನಿಮಗೆ ಮತ್ತು ನಿಮ್ಮ ಸುರಕ್ಷಿತವಾದ ಹೆರಿಗೆ ಆಗಬೇಕು ಮತ್ತು ನಿಮ್ಮ ಮಗು ಸುರಕ್ಷಿತವಾಗಿ ಬರಬೇಕು ಅಂತಂದೇಳಿ ಟಿ ಡಿ ಅಂತಂದು ಹೇಳಿ ಮಾಡ್ತೇವೆ. ಆ ಟಿ ಡಿ ಇಂಜೆಕ್ಷನ್ನು ಮೂರು ತಿಂಗಳು ಅಥವಾ ನೀವು ಯಾವತ್ತು ಪ್ರೆಗ್ನೆನ್ಸಿ ಅಂತಂದೇಳಿ ಗೊತ್ತಾದ ತಕ್ಷಣವೇ ಆ ಇಂಜೆಕ್ಷನ್ ಮಾಡೋದು. ಮೊದಲನೇ ಪ್ರೆಗ್ನೆನ್ಸಿ ಆಗಿತ್ತು ಅಂದರೆ, ಮೊದಲನೇ ಗರ್ಭಿಣಿ ಆಗಿದ್ರಿ ಅಂತಂದ್ರೆ ಅದನ್ನು ಎರಡು ಇಂಜೆಕ್ಷನ್ ಮಾಡೋದು. ಎರಡನೇ ಎರಡನೇ ಆ ಎರಡು ಇಂಜೆಕ್ಷನ್ನ ಒಂದು ತಿಂಗಳ ಅಂತರದಲ್ಲಿ ಮಾಡಿಸ್ಕೋಬೇಕು. ಒಂದು ಇಂಜೆಕ್ಷನ್ ತಗೊಂಡು ಒಂದು ತಿಂಗಳಾದಮೇಲೆ ಇನ್ನೊಂದು ಇಂಜೆಕ್ಷನ್ ಮಾಡಿಸ್ಕೋಬೇಕು. ಅದಾದಮೇಲೆ ಡಿಲಿವರಿ ಆದಮೇಲೆ ಬೇಬಿಗೆ ಹಾಸ್ಪಿಟ್ಲಲ್ಲೇ ಟ್ವೆಂಟಿ ಫೋರ್ ಅವರ್ಸಲ್ಲೇ ಬಿ ಸಿ ಜಿ ಕೊಡ್ತಾರೆ. ಇದನ್ನು ಒಂದು ವರ್ಷದವರೆಗೂ ತೊಗೋಬೋದು, ತೊಂದರೆ ಇಲ್ಲ. But as early as possible ಹುಟ್ಟಿದ ತಕ್ಷಣ ತಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಅದೇ ರೀತಿ ಹೆಪಟೈಟಿಸ್ ಕೊಡ್ತಾರೆ. ಈ ಹೆಪಟೈಟಿಸ್ ಇಂಜೆಕ್ಷನ್ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಒಳಗೆ ಮಾತ್ರ ಮಾಡಿಸ್ಕೋಬೇಕು. ಇಪ್ಪತ್ನಾಲ್ಕು ಗಂಟೆ ಮೀರ್ತು ಅಂತಂದರೆ ಆವಾಗ ಕೊಡ್ಲಿಕ್ಕೆ ಬರಲ್ಲ. ಆಲ್ಮೋಸ್ಟ್ ಇದನ್ನೆಲ್ಲ ಆಸ್ಪತ್ರೆಯಲ್ಲೇ ಹಾಕ್ಬಿಟ್ಟಿರ್ತಾರೆ. ನೀವು ಹಾಕಿಸ್ಕೊಂಡ್ರಲ್ಲ ಆಸ್ಪತ್ರೆಯಲ್ಲಿ ಅಂತಂದ್ರೆ ನಿಯರ್ ಬೈ ಹಾಸ್ಪಿಟ್ಲ್, ಆರೋಗ್ಯ ಕೇಂದ್ರ, ಅಂಗನವಾಡಿ ಅಲ್ಲೆಲ್ಲ ಹಾಕ್ತಾರೆ ಬಿ ಸಿ ಜಿನ. ಬಿ ಸಿ ಜಿ ಮತ್ತು ಪೋಲಿಯೋ ಡ್ರಾಪ್ಸನ್ನು ಇದನ್ನು ಹಾಕೋಬೋದು ನೀವು. ಆದರೆ ಹೆಪಟೈಟಿಸ್ ಮಾತ್ರ ಹಾಕಿಸ್ಕೊಳಕ್ಕೆ ಆಗಂಗಿಲ್ಲ. ಆಲ್ಮೋಸ್ಟ್ ಅದನ್ನು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅದಾದ ಹಾಸ್ಪಿಟ್ಲಾಗ ಹಾಕಿರ್ತಾರೆ. ಹಾಕಿಲ್ಲ ಅಂತಂದರೆ ನೀವು ಕೇಳಿಬಿಟ್ಟು ಹಾಕಿಸ್ಕೊಳ್ರಿ ಟ್ವೆಂಟಿ ಫೋರ್. ಇದು ಬಿ ಸಿ ಜಿ ಇಂಜೆಕ್ಷನ್ಗೆ ಬೆಸಿಲೈ ಕಾಲ್ಮೆಟೆ ಗುರ್ಯಾನಿ ಅಂತಂತಾರೆ. ಇದನ್ನು ಕ್ಷಯ ರೋಗನ ಬರ್ದಂಗೆ ತಡೆಗಟ್ಟೋ ಸಂಬಂಧ ಇದನ್ನು ಮಗುಗೆ ಈ ಲಸಿಕೆನ ಹಾಕ್ತೇವೆ. ಹಾಗೆ ಇಲ್ಲಿ ಹೆಪಟೈಟಿಸ್ ಹಾಕೋದ್ರಿಂದ ಜಾಂಡೀಸ್ ಬರಬಾರ್ದು ಅಂತಂದು ಹೇಳಿ, ಮತ್ತು ತಾಯಿಗಿದ್ದ ಜಾಂಡೀಸು ಮಗುಗೂ ಬರಬಾರ್ದು ಅಂತಂದು ಹೇಳಿ ಕೂಡ ಮತ್ತು ಯಾವುದೇ ಜಾಂಡೀಸನ್ನು ಬರಬಾರ್ದು ಅಂತಂದು ಹೇಳಿ ಅದನ್ನು ಜಾಂಡೀಸ್ ತಡೆಗಟ್ಟೋ ಸಂಬಂಧ ನಾವು ಹೆಪಟೈಟಿಸ್ ಹಾಕ್ತೀವಿ. ಪೋಲಿಯೋ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಪೋಲಿಯೋ ಆಗಬಾರ್ದು ಅಂತಂದು ಹೇಳಿ ಅಂತೀರಿ. ಅಂದರೆ ಅದೇ ಕೈ ಅಥವಾ ಕಾಲು ಯಾವುದು ಸ್ನಾಯುವನ್ನು ಕಳ್ಕೊಬಾರ್ದು, ಶಕ್ತಿ ಕಳ್ಕೊಬಾರ್ದು ಅಂತಂದೇಳಿ ನಾವು ಪೋಲಿಯೋ ಡ್ರಾಪನ್ನು ಹಾಕ್ತೀವಿ. ಇದಾದಮೇಲೆ ಬೇಬಿಗೆ ಆರು ವಾರ ಅಂದರೆ ಒಂದೂವರೆ ತಿಂಗಳು ಆದಮೇಲೆ ಮೂರು ಇಂಜೆಕ್ಷನು ಎರಡು ಡ್ರಾಪ್ ಇರ್ತಾವೆ. ನೀವು ಅಯ್ಯೋ ಮೂರು ಇಂಜೆಕ್ಷನ್ ಅಂತಂದೇಳಿ ಹೆದರ್ಕೊಂಡು ಕೂತ್ಕೊಂಡ್ರಿ ಅಂತಂದ್ರೆ ನಾವು ಕ ಮಗುಗೆಲ್ಲ ಬರೋ ಬರೋ ಕಾಯಿಲೆಯನ್ನೆಲ್ಲ ಬರೆಸ್ಕೊಂಡು ಆಮೇಲೆ ವ್ಯಥೆ ಮಾಡ್ಕೊಂಡು ಕೂತ್ಕೊಳೋ ಬದಲಿ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಬಂದ್ರೆ ಭಾಳ ಬೆಟರ್. ಬ್ಯಾ ಯಾಕಂತಂದರೆ ಮಗು ಎಲ್ಲ ಕಾಯಿಲೆಯಿಂದ ದೂರ ಇರ್ತೈತಿ ಮತ್ತು ಚೆನ್ನಾಗಿ ನಗ್ತಾ ನಗ್ತಾ ಚೆನ್ನಾಗಿರ್ತೈತೆ ಅದು ಕೂಡ. ಅದ್ರ ಸಂಬಂಧ ನಾವು ಇದನ್ನು ಹಾಕಿಸ್ಕೊಳ್ಳೇಬೇಕು. ನಮ್ಮ ಕರ್ನಾಟಕದಲ್ಲಿ ಯಾವ ಡಿಸೀಸ್ಗಳು ಕಂಡು ಬಂದವು ನೋಡು, ಯಾವ ಔಟ್ ಬ್ರೇಕ್ ಆಗ್ಯಾವ ನೋಡು, ಅಂಥವನ್ನ ಇದು ಡಬ್ಲ್ಯೂ ಎಚ್ ಒ ಏನಂತಂದರೆ ಆರ್ಗನೈಸ್ ಮಾಡೈತಿ. ಈ ಥರದ್ದೆಲ್ಲ ಯಾವ ಕಾಯಿಲೆಗೆ ಇಂಪಾರ್ಟೆಂಟ್ ಇದೆ ನೋಡು, ಅವನ್ನ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮಾಡಿಸ್ಕೋಬೇಕು ಅಂತಂದು ಹೇಳಿ. ಇವು ಮಾಡಿಸ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ಸ್ವಲ್ಪ ಚುಚ್ಚಿದಾಗಷ್ಟೇ ಮಗು ಅಳ್ಬೋದು, ನಮಗೆ ನಮಗೆ ಪೇನ್ ಅನ್ನಿಸ್ಬೋದು, ಬಟ್ ಅಷ್ಟು ನೋವು ನಾವು ಮಗು ಕೊಟ್ಟೇ ಕೊಟ್ಟಿರ್ತೀವಿ. ಬಟ್ ಮುಂದೆ ಇದು ಚೆನ್ನಾಗಿರ್ತೈತಿ ಅಂತಂದರೆ ಆ ಇಂಜೆಕ್ಷನ್ ತಗೊಂಡಾಗ ಒಂದು ಐದು ನಿಮಿಷ ಅಷ್ಟೇ ಅಳ್ತದ್ ಬಿಟ್ಟರೆ ಮಗು ಅದು ಅದರಿಂದ ಏನು ಕಾಯಿಲೆ ಬರಲ್ಲಪ್ಪ, ನಮ್ಮ ಮಗು ಆರೋಗ್ಯವಾಗಿರ್ತೈತಿ ಅಂತ ಅಂದ್ಕೊಂಡ್ಬಿಟ್ಟು ಈ ಇಂಜೆಕ್ಷನ್ ಎಲ್ಲ ತಗೋಬೇಕು ಅಂತಂದೇಳಿ ನಾ ಇದ್ರ ಮೂಲಕ ನಿಮಗೆಲ್ಲ ಸಜೆಷನ್ ಕೊಡ್ತೀನಿ. ಇಲ್ಲಿ ಮೂರು ಇಂಜೆಕ್ಷನ್ನು ಒಂದು ಎಡಗಾಲಿಗೆ ಪೆಂಟಾ ಅಂತಂದು ಹೇಳಿ ಕೊಟ್ಟರೆ ಅದು ಪೆಂಟಾ ಐದು ಕಾಯಿಲೆಗೆ ಅದು ಒಂದು ಇಂಜೆಕ್ಷನ್ ಇರ್ತೈತಿ. ಅವು ಯಾವಪ್ಪ ಐದು ಅಂತಂದ್ರೆ ಡಿಪ್ತೀರಿಯಾ, ಟೆಟಾನಸ್ಸು, ಪರ್ಟೋಸಿಸ್ಸು, ಹಾಗೆ ಹೆಪಟೈಟಿಸ್ ಬಿ ಮತ್ತು ಹಿಬ್. ಇದು ಐದು ಕಾಯಿಲೆಗಳಿಗೆ ಒಂದೇ ಇಂಜೆಕ್ಷನ್ ಮಾಡೋದ್ರಿಂದ ನಾವು ಕೊಡೋ ಇಂಜೆಕ್ಷನ್ ಇದೆ ಅಲ್ಲ ಎಡಗಾಲಿಗೆ, ಅದು ನೋವಾಗುತ್ತೆ ಮತ್ತು ಐದು ಕಾಯಿಲೆ ಜೊತೆಗೆ ಅದು ಹೋರಾಡ್ತತಿ. ಹಾಗಾಗಿ ಮಿಸ್ ಮಾಡ್ದೇ ಇದನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಪಾಪುಗಳಿಗೆಲ್ಲ ಇದನ್ನು ಕೊಡಿಸ್ಲೇಬೇಕು. ಸೆಕೆಂಡ್ ಒನ್ ಅಂತಂದ್ರೆ ಬಲಗಡೆ ಕಾಲಿಂದ ತೊಡಿಗೆ ಕೊಡೋದು, ಅದು ಪಿ ಸಿ ವಿ ಕೊಡ್ತೀವಿ. ಪಿ ಸಿ ವಿ ಅಂದರೆ ಮಕ್ಕಳಿಗೆ ನಿಮೋನಿಯಾ ಎಲ್ಲ ಆಗಬಾರ್ದು, ಕೆಮ್ಮೆಲ್ಲ ಬರುತ್ತಲ್ಲ, ಕಫ ಎಲ್ಲ ಕಟ್ಕೊಳ್ತಲ್ಲ, ಆ ನಿಮೋನಿಯಾ ಬರಬಾರ್ದು ಅಂತ ತಡೆಗಟ್ಟೋ ಸಂಬಂಧ ಈ ಪಿ ಸಿ ವಿ ಕೊಡ್ತೀವಿ. ಮತ್ತು ನೆಕ್ಸ್ಟ್ ಥರ್ಡ್ ಒನ್ ಅಂದ್ಬಿಟ್ಟು ಇಂಜೆಕ್ಷನ್ ಅಂತಂದರೆ ಬಲಗೈಗೆ I P V ಕೊಡ್ತೀವಿ. ಈ I P V ಅಂದರೆ ಪೋಲಿಯೋನ ಇದು ಇಂಜೆಕ್ಟಬಲ್ ಮಾಡಿದಾರೆ. ಮತ್ತು ಪೋಲಿಯೋ ಹನಿಯಲ್ಲಿ ಏನಾದರೂ ಮಿಸ್ ಆಯ್ತು ಅಂತಂದರೆ ಇದರಲ್ಲಿ ಆದ್ರೂ ಸರ್ವೈವ್ ಆಗಲಿ ಅಂತಂದು ಹೇಳಿ ಇದನ್ನು ಇಂಜೆಕ್ಟಬಲ್ ಅಂತಂದು ಹೇಳಿ ಮಾಡಿದಾರೆ. ಮತ್ತು ಹಾಗೆ ಪೋಲಿಯೋ ಹನಿ ಎರಡು ಡ್ರಾಪ್ ಬಾಯಲ್ಲಿ ಹಾಕಿದರೆ, ಇನ್ನು ರೋಟಾ ಅಂತಂದು ಹೇಳಿ ಅದನ್ನು ಅದನ್ನು two point five M L syringe ಮೂಲಕ ಬಾಯಾಗ ಹಾಕ್ತೇವೆ. ಅದು ಏನು ಅಂತಂದ್ರೆ ಇದು ಲೂಸ್ ಮೋಷನ್ ಎಲ್ಲ ಆಗಬಾರ್ದು ಮಕ್ಕಳಿಗೆ ಅಂತಂದು ಹೇಳಿ, ಈ ಹಲ್ಲು ಬಂದವು ಅಂತಂದೇಳಿ ಲೂಸ್ ಮೋಷನ್ ಸಿಕ್ಕಾಪಟ್ಟೆ ಆಗೈತಿ, ಮಗು ಸೊರಗಿ ಬಿಡ್ತು ಅಂತೆಲ್ಲ ಹೇಳ್ತಿರಲ್ಲ, ಅದಕ್ಕೆ ಆ ಲೂಸ್ ಮೋಷನ್ ಎಲ್ಲ ತಡೆಗಟ್ಟಲಿ ಅಂತಂದು ಹೇಳಿಬಿಟ್ಟು ನಾವು ಅದನ್ನು ಅತಿಸಾರ ಭೇದಿ ಅಂತೇವೆ. ಅದನ್ನು ತಡೆಗಟ್ಟೋ ಸಂಬಂಧ ಈ ರೋಟಾನ ನಾವು ಬಾಯಲ್ಲೇ ಹಾಕ್ತೇವೆ. ಇದು ಕೂಡ ಎಡಗಡೆ ತೊಡಿಗೆ ಕೊಡೋದು. ಇದು ಪೆಂಟಾ ಇಂಜೆಕ್ಷನು. ಆವಾಗಲೇ ಹೇಳ್ದಂಗೆ ಐದು ಕಾಯಿಲೆ ಐದು ಡಿಸೀಸಿಗೆ ಇದು ಒಂದೇ ಇಂಜೆ ಇದಿಷ್ಟು ಏನಂತಂದರೆ ಒಂದೂವರೆ ತಿಂಗಳಲ್ಲಿ ಹಾಕಿಸ್ಕೊಳ್ಳೇಬೇಕಾದ ವ್ಯಾಕ್ಸಿನ್ಗಳು ಇವು. ಮೂರು ಇಂಜೆಕ್ಷನ್ ಹಾಕಿದ್ರೆ ಎರಡು ಡ್ರಾಪು. ಹಾಗೆ ಇಲ್ಲಿ ಎರಡೂವರೆ ತಿಂಗಳಿಗೆ ಅಂದರೆ ಹತ್ತನೇ ವಾರದಲ್ಲಿ ಒಂದೇ ಒಂದು ಇಂಜೆಕ್ಷನ್ ಬರ್ತೈತಿ. ಅಂದರೆ ಮಗುಗೆ ಹದಿನಾಲ್ಕನೇ ವಾರ ಇದ್ದಾಗ ಇದು ಏನಪ್ಪ ಅಂತಂದ್ರೆ ಇದನ್ನು ಸೇಮ್ ಮೂರು ಇಂಜೆಕ್ಷನ್ನು ಸೇಮ್. ಫಸ್ಟ್ ಒಂದೂವರೆ ತಿಂಗಳಿಗೆ ನಾವು ಏನು ಮಾಡಿರ್ತಾವಲ್ಲ ಅದೇ ಸೇಮ್ ಇಂಜೆಕ್ಷನ್ ಇರ್ತೈತಿ. ಹಾಗೆ ಎರಡು ಡ್ರಾಪ್ ಇರ್ತೈತಿ. ಸೇಮ್ ಡಿಸೀಸು, ಸೇಮ್ ವ್ಯಾಕ್ಸಿನೇಷನ್ನು, ಆದರೆ ಮಗು ಅಷ್ಟೇ ಮೂರುವರೆ ತಿಂಗಳದ್ದು ಇರ್ತೈತಿ. ಸೇಮ್ ಎಲ್ಲ ಸೇಮ್ ಬರ್ತದೆ. ಒಂದೂವರೆ ತಿಂಗಳಿಗೆ ಏನು ಹಾಕಿರ್ತೇವೆ ಅದನ್ನು ಹದಿನಾಲ್ಕನೇ ವಾರ ಅಥವಾ ಮೂರುವರೆ ತಿಂಗಳಿಗೆ ಸೇಮ್ ಅದನ್ನೇ ಹಾಕ್ತೇವೆ ನಾವು. ಇದಾದ ಮೇಲೆ ಒಂಬತ್ತನೇ ತಿಂಗಳು ಒಂಬತ್ತನೇ ತಿಂಗಳು ಮುಗಿದು ಹತ್ತನೇ ತಿಂಗಳು ಸ್ಟಾರ್ಟ್ ಆಗುತ್ತಲ್ಲ ಮಗು, ಆವಾಗ ಏನಪ್ಪ ಅಂತಂದರೆ ನಾಲ್ಕು ಇಂಜೆಕ್ಷನ್ ಬರ್ತೈತಿ. ಅಪ್ಪ ನಾಲ್ಕು ಅನ್ಬೇಡ್ರಿ, ಬಟ್ ಇವು ಯಾವ ಪೇನ್ ಫುಲ್ ಇರಲ್ಲ, ಪೇನ್ಲೆಸ್ ಇರ್ತಾವು. ಈ ಪೆಂಟ ಎಲ್ಲ ಸಿಕ್ಕಾಪಟ್ಟೆ ನೋವು ಆಗಿಬಿಟ್ಟು ಮಗುಗೆ ಜ್ವರ ಬರೋದು, ಪೇನು ಅದೆಲ್ಲ ಆಗಿರ್ತೈತಿ. ಬಟ್ ಈಗ ಇದು ಏನು ಜ್ವರ ಬರೋಂಗಿಲ್ಲ, ಮತ್ತು ಆದರೆ ಪೇನ್ಲೆಸ್. ಬಟ್ ನಾಲ್ಕು ವ್ಯಾಕ್ಸಿನೇಷನ್ ತಗೊಳ್ಳೇಬೇಕು. ಮತ್ತು ಇಲ್ಲಿ ವಿಟಮಿನ್ ಎ ಒಂದು ಕೂಡ ಬರ್ತೈತಿ. ಆದ್ರೆ ಮಕ್ಕಳಿಗೆಲ್ಲ ಗೊತ್ತಾಗ್ತದಲ್ಲ, ಈಗ ಒಂದು ಸ್ವಲ್ಪ ನೈನ್ ಮಂತ್ಸ್ ಅಂತಂದ್ರೆ ಅದು ನಾವು ಪೇನ್ ಆಗಲ್ಲ ಅಂದರೂ ಕೂಡ ಪಾಪ ಸೂಜಿ ಎಲ್ಲ ಸ್ವಲ್ಪ ಅಳ್ತಾವು, ಕಿರಿಕಿರಿ ಮಾಡ್ಕೋತಾವು. ಇಲ್ಲಿ ಏನಪ್ಪ ಅಂದ್ರೆ ಬಲಗೈಗೆ ಎಮ್ ಆರ್ ಅಂತ ಕೊಟ್ರೆ ಮೀಸಲ್ಸ್ ಮತ್ತು ರುಬೆಲಾ ಅಂತಂದು ಹೇಳಿ ಕಾಯಿಲೆ, ಸಣ್ಣ ಸಣ್ಣ ಅಮ್ಮಾರು ಅಂತಿರಲ್ಲ ನೀವು, ಸಣ್ಣ ಸಣ್ಣ ಗುಳ್ಳಿ ಎಲ್ಲ ಹೇಳ್ತಾವಲ್ಲ, ಅದು ಬರಬಾರ್ದು ಅಂತಂದು ಹೇಳಿ ಇದು ಎಮ್ ಆರ್ ಕೊಡ್ತೀವಿ ನಾವು ಬಲಗೈಗೆ. ಆಮೇಲೆ ಎತ್ತು ಎಡಗೈಗೆ I P V booster ಕೊಡ್ತೀವಿ ನಾವು. ಏನು ಒಂದೂವರೆ ತಿಂಗಳಿಗೆ ಎರಡೂವರೆ ತಿಂಗಳಿಗೆ ಬಲಗೈಗೆ ಒಂದು ಪೋಲಿಯೋ ಹಾಕಿರ್ತಾವಲ್ಲ, ಪೋಲಿಯೋ ಇಂಜೆಕ್ಟಬಲ್ ಅಂತ ಹೇಳಿದ್ನಲ್ಲ, ಅದನ್ನು ನಾವು ಇಲ್ಲಿ ಎಡಗೈಗೆ ಕೊಡ್ತೀವಿ. ಇಲ್ಲಿ ರೂಟ್ ಮಾತ್ರ ಚೇಂಜ್ ಆಗುತ್ತೆ, ಅಲ್ಲಿ ಬಲಗೈಯಿಂದ ಇಲ್ಲಿ ಎಡಗೈಗೆ ಬರ್ತೈತಿ ಅಷ್ಟೇ. ಆಮೇಲೆ ಇಲ್ಲಿ ಎಡಕಾಲಿಗೆ ಜೆ ಇ ಅಂತ ಕೊಡ್ತೀವಿ. ಇದು ಜಪನೀಸ್ ಎಂಟಪ್ ಎನ್ಸೆಫಲೈಟಿಸ್ ಅಂತಂದು ಹೇಳಿ, ಇದು ಮೆದುಳು ರೋಗ ಎಲ್ಲ ಬರಬಾರ್ದು, ಮೆದುಳು ಕಾಯಿಲೆ ಏನು ಬರಬಾರ್ದು, ಜ್ವರ ಮೆದುಳು ಜ್ವರ ಅದೆಲ್ಲ ಅಂತಂದು ಹೇಳಿ ಅದನ್ನು ತಡೆಗಟ್ಟೋ ಸಂಬಂಧ ಈ ಜೆ ಇ ಅಂತಂದು ಹೇಳಿ ಕೊಡೋದು ನಾವು, ಜಪನೀಸ್ ಎನ್ಸೆಫಲೈಟಿಸ್ ಅಂತಂದೇಳಿ. ಇದನ್ನ ಎಡಗಡೆ ಕಾಲಿಗೆ ಕೊಡ್ತೀವಿ. ಮತ್ತು ಬಲಗಡೆ ಕಾಲಿಗೆ ಪಿ ಸಿ ವಿ ಬೂಸ್ಟ್ರು ಒಂದೂವರೆ ತಿಂಗಳು ಎರಡೂವರೆ ತಿಂಗಳಿಗೆ ಏನು ನಿಮೋನಿಯಾ ಸಂಬಂಧ ಕೊಟ್ಟಿರ್ತಾವಲ್ಲ ಅದನ್ನು ಈಗ ಬೂಸ್ಟರ್ ಡೋಸು ಅಂತಂದೇಳಿ ನೈನ್ ಮಂತ್ಸಲ್ಲಿ ಅದನ್ನ ಬಲಗೈ ಕೊಡ್ತೀವಿ. ಇಲ್ಲಿ ನಾನು ಹತ್ತು ತಿಂಗಳು ಬೇಬಿಗೆ, ಒಂಬತ್ತು ತಿಂಗಳು ಮುಗಿದು ಹತ್ತು ತಿಂಗಳು ಬೇಬಿಗೆ ನಾನು ಇಲ್ಲಿ ಕೊಡ್ತಾ ಇದ್ದೆ. ಅದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಗು ಅಳ್ತಾ ಇದೆ, ಆದರೆ ಪಾಪ ಕೊಡಲೇಬೇಕಲ್ಲ. ಇಲ್ಲಿ ವಿಟಮಿನ್ ಎ ಒಂದು ಸೈರಪ್ಪನ್ನು ಹಾಕ್ತೀವಿ ನಾವು. ಇಲ್ಲಿ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿರ್ತದಲ್ಲ, ಟೆನ್ ಮಂತ್ಸ್ ಅಲ್ಲ, ಇವಾಗ ಇಲ್ಲಿ ಒನ್ ಲ್ಯಾಕ್ ಇಂಟರ್ನ್ಯಾಷನಲ್ ಯೂನಿಟ್ ಹಾಕ್ತೀವಿ ನಾವು. ಒಂದು ಸ್ಪೂನ್ ಅಳತೆ ಕೊಟ್ಟಿರ್ತಾರೆ, ಆ ಅಳತೆದು ಒಳಗಡೆ ಒಂದು ಮಾರ್ಕ್ ಇದ್ದರೆ ಹೊರಗಡೆ ಒಂದು ಒಂದು ಮಾರ್ಕ್ ಇರ್ತೈತಿ. ಹದಿನೆಂಟು ತಿಂಗಳಿಗೆ ಟೂ ಲ್ಯಾಕ್ ಇಂಟರ್ನ್ಯಾಷನಲ್ ಯೂನಿಟು. ಈಗ ಹತ್ತು ತಿಂಗಳು ಮಗು ಆಗಿದ್ದರಿಂದ ಒನ್ ಲ್ಯಾಕ್ ಇಂಟರ್ನ್ಯಾಷನಲ್ ಯೂನಿಟನ್ನು ಫಸ್ಟ್ ಸೈರಪ್ ಕುಡಿಸೋದು. ಇದು ಎ ಅನ್ನಾಂಗ ಕೊರತೆ ಅಂತಂದು ಹೇಳಿ ಕಣ್ಣಿನ ಆರೋಗ್ಯಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಎ ವಿಟಮಿನ್ ಎಲ್ಲ ಇರ್ತೈತಿ. ಇದನ್ನು ಪ್ರತಿ ಆರು ತಿಂಗಳಿಗೊಮ್ಮೆ ಐದು ವರ್ಷ ಮುಗಿಯೋವರೆಗೂ, ಬೇಬಿಗೆ ಐದು ವರ್ಷ ಮುಗಿಯೋವರೆಗೂ ಹಾಕಿಸ್ಕೊಳ್ಳೇಬೇಕು ಇದನ್ನು ಆರು ತಿಂಗಳಿಗೊಮ್ಮೆ. ಅಂದರೆ ಇದು ನೈನ್ ಮಂತ್ಸಿಂದ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ ಇದು. ಆಮೇಲೆ ನೆಕ್ಸ್ಟ್ ಸಿಕ್ಸ್ ಮಂತಿಗೆ ಒಂದ್ಸಲ ಸಿಕ್ಸ್ ಮಂತಿಗೆ ಒಂದ್ಸಲ ಇದು ಹಾಕಿಸ್ಕೊತಾ ಹೋಗಬೇಕು.
ಆದರೆ ಇಲ್ಲಿ ಒಂದೇನಪ್ಪ ಖುಷಿ ಪಡೋದು ಅಂತಂದರೆ ಇದು ಯಾವುದು ಪೇನ್ ಆಗಂಗಿಲ್ಲ. ನಾಲ್ಕು ಇಂಜೆಕ್ಷನ್ ಕೊಟ್ಟರು ಕೂಡ ಮತ್ತು ಜ್ವರನೂ ಬರೋಂಗಿಲ್ಲ. ಇದು ನೆಕ್ಸ್ಟ್ ಇದಾದ ಮೇಲೆ ರಿಲ್ಯಾಕ್ಸ್ ಆಗ್ಬೋದು ಒಂದು ಸ್ವಲ್ಪ ಹದಿನೆಂಟು ತಿಂಗಳಿಗೆ ಮಗು ಅಂತ. ಬಟ್ ಅಲ್ಲೇ ಇರೋದು ನೋಡಿ ಕಷ್ಟ, ಮಗುಗೆಲ್ಲ ತಿಳಿತಾ ಇರ್ತೈತಿ. ಹದಿನೆಂಟು ತಿಂಗಳು ಹದಿನಾರು ತಿಂಗಳು ಮುಗಿದ ಮೇಲೆ ಮಾಡ್ಸೋದಂದ್ರೆ ಹದಿನಾರಿಂದ ಇಪ್ಪತ್ನಾಲ್ಕು ತಿಂಗಳದೊಳಗೆ ಮಾಡಿಸ್ಕೋಬೇಕು. ಯೂಶ್ವಲಿ ಹದಿನೇಳು ಹದಿನೆಂಟು ತಿಂಗಳದಾಗೆಲ್ಲ ಮಾಡಿಬಿಡ್ತೇವೆ ನಾವು. ಮಾಡ್ತಾ ಅಲ್ಲಿ ಕರ್ಕೊಂಬಂದಿರ್ತಾರೆ ಬೇಬಿಗಳನ್ನೆಲ್ಲ. ಆವಾಗ ಈ ಬೇಬಿಗೆಲ್ಲ ಗೊತ್ತಾಗಿರ್ತೈತಿ. ಆವಾಗ ಒಂದು ಸ್ವಲ್ಪ ಮಾಡೋದು ಕಷ್ಟನ, ಬೇಬಿನ ಸ್ವಲ್ಪ ಎಲ್ಲ ಬಿಗಿಯಾಗಿ ಹಿಡ್ಕೋಬೇಕು, ಎಲ್ಲ ಒದ್ದಾಡ್ತಿರ್ತಾವೆ. ಇವಾಗ ಏನಪ್ಪ ಅಂತಂದ್ರೆ ಹದಿನೆಂಟು ತಿಂಗಳಲ್ಲಿ ಅಥವಾ ಹದಿನಾರು ತಿಂಗಳಲ್ಲಿ ಮೂರು ಇಂಜೆಕ್ಷನ್ ಬರ್ತಾವೆ, ಒಂದು ಕೈಗೆ, ಎರಡು ಕಾಲಿಗೆ. ಇಲ್ಲಿ ಮಗುಗೆಲ್ಲ ಕಾಲು ಬಂದುಬಿಟ್ಟಿರ್ತಾವೆ. ಇಲ್ಲಿ ನಾನು ತೋರಿಸ್ತಾ ಇರೋ ಹಂಗೆ ನೋಡ್ರಿ, ಇಲ್ಲಿ ಎಲ್ಲ ಎದ್ದು ನಿಲ್ಲಕ್ಕೆ ಸ್ಟಾರ್ಟ್ ಮಾಡಿರ್ತೈತಿ, ಇಲ್ಲಾಂದರೆ ತೆಪ್ಪೆಜ್ಜೆ ಇಡೋಕೆ ಅಥವಾ ಮುಂದೆ ಮುಂದೆ ಹೋಗೋಕೆ ಎಲ್ಲ ಟ್ರೈ ಮಾಡ್ತಾ ಇರ್ತೈತಿ. ಈ ಸಮಯದಾಗ ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ಪೋಲಿಯೋ ಬೂಸ್ಟರ್ ಡೋಸು ಬರ್ತೈತಿ ಎರಡು ಹನಿ ಬಾಯಾಗೆ. ಹಾಗೆ ಮತ್ತು ಇಲ್ಲಿ ವಿಟಮಿನ್ ಟೂ ಲ್ಯಾಕ್ ಇಂಟರ್ನ್ಯಾಷನಲ್ ಯೂನಿಟ್ನ ಬಾಯಲ್ಲೇ ಹಾಕ್ತೇವೆ. ಆಮೇಲೆ ನೆಕ್ಸ್ಟು ಬಲಗೈಗೆ ಎಮ್ ಆರ್ ಹಾಕ್ತೇವೆ, ಅದೇ ಮೀಸಲ್ಸ್ ರುಬೆಲ್ಲಾನ, ಇದು ಬೂಸ್ಟರ್ ಡೋಸು. ಆಮೇಲೆ ಕಾಲಿಗೆ ಬಂದುಬಿಟ್ಟು ಡಿ ಪಿ ಟಿ, ಏನು ನಾವು ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು, ಮೂರುವರೆ ತಿಂಗಳಿಗೆ ನಾವು ಪೆಂಟಾ ಕೊಟ್ಟಿರ್ತಾವಲ್ಲ, ಅದರದ್ದು ಬೂಸ್ಟರ್ ಡೋಸ್ ಟೈಪೇ ಇದು ಡಿ ಪಿ ಟಿ ಅಂತಂದೇಳಿ. ಇದರಲ್ಲಿ ಮೂರು ಇಂಜೆಕ್ಷನ್ ಇರ್ತೈತಿ. ಇದು ಡಿಪ್ತಿರಿಯಾ, ಪರ್ಟೋಸಿಸ್, ಟೆಟ್ರಾನಸ್, ಇದ್ರದ್ದು ಆ ಬೂಸ್ಟರ್ ಡೋಸ್ ಈಗ ಹದಿನಾರು ತಿಂಗಳಲ್ಲಿ ಅದನ್ನು ಕೊಡೋದು. ನಾನು ಹೇಳೋದು ನಿಮಗೆ ಕನ್ಫ್ಯೂಸ್ ಆಗೈತಿ ಅಥವಾ ಮರೆತು ಹೋಗುತ್ತೆ ಅಂತಂದರೆ ನಾನು ಇಲ್ಲಿ ಚಾರ್ಟ್ ಕೊಟ್ಟಿದ್ದೇನೆ ನೋಡಿರಿ, ಹದಿನಾರು ತಿಂಗಳಲ್ಲಿ ಏನೇನು ಹಾಕಿಸ್ಬೇಕಂತ. ಇದನ್ನು ಬೇಕಾದ್ರೆ ನೀವು ನೋಟ್ ಮಾಡಿ ಇಟ್ಕೋಬೋದು. ಇಲ್ಲಿ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ, ಎಲ್ಲೆಲ್ಲಿ ಯಾವ್ಯಾವ್ದು ಹಾಕೋದು ಹೇಗೆ ಹೇಗೆ ಅಂತ. ಮತ್ತು ನೀವು ಇಲ್ಲಿ ನೋಡ್ಕೊಂಡಿದ್ರಿ ಅಂತಂದ್ರೆ ಎಲ್ಲಾದರೂ ರಾಂಗಾಗಿ ಹಾಕಲ್ಲ ಆಲ್ಮೋಸ್ಟ್. ಎಲ್ಲಾದರೂ ರಾಂಗಾಗಿ ಹಾಕ್ತಿದ್ರೆ ರೂಟನ್ನು ನೀವು ಹೇಳ್ಬೋದು, ಇದು ಈ ಕಾಲಿಗಲ್ವಾ ಈ ಕಾಲಿಗಲ್ವಾ ಅಂತಂದು ಹೇಳಿ. ಒಂದೊಂದು ಸಲ ಒಂದೊಂದು ಕಾಲಿಗೆ ಎರಡೆರಡು ಇಂಜೆಕ್ಷನ್ ಮಾಡಬೇಕಾಗಿರುತ್ತೆ. ಅವಾಗ ನೀವು ಕ್ವಶನ್ ಮಾಡ್ತೀರಾ, ಬಟ್ ಅದು ನಮಗೆ ಗೈಡ್ಲೈನ್ಸು ಗೌರ್ಮೆಂಟಿಂದ ಹಾಗೆ ಇರುತ್ತಲ್ಲ, ಅದೇ ಅದೇ ರೀತಿ ಮಾಡಬೇಕಾಗತ್ತೆ. ಮತ್ತು ನೀವು ಯಾಕಾದ್ರು ಮಿಸ್ ಮಾಡ್ಕೊಂಡ್ರೆ ಮಿಸ್ ಮಾಡ್ಕೋಬೇಡ್ರಿ. ಮಿಸ್ ಮಾಡ್ಕೊಂಡ್ರೆ ಯಾವ್ಯಾವ ಇಂಜೆಕ್ಷನ್ ಎಷ್ಟು ವರ್ಷಗಳ ತನಕ ತಗೋಬೋದು ಅಂತಲೂ ಕೂಡ ಈ ಚಾರ್ಟಲ್ಲಿ ಐತಿ. ಇದು ನಿಮಗೆ ಲಾಸ್ಟಿಗೆ ಈ ಚಾರ್ಟನ್ನು ನಿಮಗೆ ಹಾಕ್ತೀನಿ, ಇದನ್ನು ನಿಮಗೆ ಗೊತ್ತಾಗುತ್ತೆ ಡೀಟೇಲಾಗಿ. ಇಲ್ಲಿ ಒಂದೂವರೆ ವರ್ಷದ ಮಗುಗೆ ಇಂಜೆಕ್ಷನ್ ಹಾಕೋದೇ ದೊಡ್ಡ ಕಷ್ಟ, ಸ್ವಲ್ಪ ಎಲ್ಲ ಭಾಳ ಒದ್ದಾಡ್ತೈತಿ. ಮತ್ತು ಮೂರು ಇಂಜೆಕ್ಷನ್ ಇರ್ತೈತಲ್ಲ, ಒಂದು ಸ್ವಲ್ಪ ಕಷ್ಟ. ಆಮೇಲೆ ನೆಕ್ಸ್ಟು ರಿಲ್ಯಾಕ್ಸ್ ಆಗಿಬಿಡೋದು. ಫೈವ್ ಇಯರ್ಸ್ ಮುಗಿದು ಸಿಕ್ಸ್ ಇಯರ್ಸ್ ಆದಮೇಲೆ ಒಂದು ಡಿ ಪಿ ಟಿ ಮತ್ತು ಬೂಸ್ಟರ್ ಡೋಸ್ ಬರ್ತೈತಿ. ಇದನ್ನು ಎಡಗೈ ಕೊಡೋದು. ನಿಮಗೆ ಗೊತ್ತಿರುತ್ತೆ, ಕೆಲವೊಂದು ಮಕ್ಕಳು ಸುಮ್ಮನೆ ಮಾಡಿಸ್ಕೋತವು, ಕೆಲವೊಂದು ಮಕ್ಕಳು ಅಳ್ತವು, ಪಾಪ ಕಿರಿಕಿರಿ ಮಾಡ್ಕೋತಾರೆ. ಬಟ್ ಒಂದೇ ಇಂಜೆಕ್ಷನು, ಇದಕ್ಕೂ ಜ್ವರ ಬರ್ತೈತಿ, ಸ್ವಲ್ಪ ಕೈ ನೋವೆಲ್ಲ ಆಗ್ತೈತಿ. ಇದಕ್ಕೆ ಮತ್ತೆ ನಾವು ಪೇನ್ ಕಿಲ್ಲರ್ ಎಲ್ಲ ಕೊಟ್ಟು ಕಳಿಸ್ತೇವೆ, ಇದಕ್ಕೆ ತೊಂದರೆ ಇಲ್ಲ. ಮತ್ತು next ten years, sixteen years, ten ಇಯರ್ಸ್ಗೆ T D ಹಾಕಿದ್ವಿ ಅಂತಂದರೆ ನೆಕ್ಸ್ಟ್ ಸಿಕ್ಸ್ಟೀನ್ ಇಯರ್ಸ್ಗೂ ಟಿ ಡಿನೇ ಹಾಕ್ತೇವೆ. ಇಷ್ಟು ಏನಪ್ಪ ಅಂದರೆ Routine immunization ಇದು. ಆದರೆ Routine immunization ಆದಮೇಲೆ ಒಂದು ಮುಖ್ಯ ಸಂದೇಶಗಳೆಲ್ಲ ಬರ್ತವು. ಯಾವಾಗ ಬಂದು ಹಾಕಿಸ್ಕೋಬೇಕು, ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ಏನು ಮಾಡಬೇಕು, ಅಥವಾ ನಾವು ಯಾವ ಡಿಸೀಸಿಗೆ ಇದು ಹಾಕಿಸ್ಕೊಂಡಿದ್ದು, ಅದೆಲ್ಲ ಮುಖ್ಯ ಸಂದೇಶಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಟೂದಲ್ಲಿ ನಾನು ಫುಲ್ ರಿವ್ಯೂ ಮಾಡಿದ್ದೀನಿ. ಅದನ್ನು ನೀವು ತಪ್ಪದೇ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಪ್ರತಿಯೊಂದು. ನಮ್ಮ ವಿಡಿಯೋ ಲೆಂತಿ ಆಗುತ್ತೆ ಅಂತಂದು ಹೇಳಿ ನಾನು ಪಾರ್ಟ್ ಒನ್ನು ಪಾರ್ಟ್ ಟೂ ಮಾಡಿದ್ದೀನಿ, ಪ್ಲೀಸ್ ಅದನ್ನು ನೋಡ್ಕೊಳ್ರಿ. ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ, ಅಥವಾ ಯಾವುದೇ ಒಂದು ಮಾಹಿತಿಗೆ ಆ ಕಾರಣಕ್ಕಾಸ್ಗಾದ ಕಾರಣಕ್ಕೋಸ್ಕರನಾದರೂ ನೀವು ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದರಿಂದ ನಿಮಗೆ ಹೆಲ್ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತಾ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್.